Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಂಗೆ ಇವತ್ತು ಒಂದು ಸ್ವಲ್ಪ ಆರಾಮಾಗದ ನೋಡ್ರಿ. ನಿನ್ನೆ ವೀಡಿಯೋ ಮಾಡಿಲ್ಲ, ಇವತ್ತು ಕಂಟಿನ್ಯೂ ಮಾಡತ್ತೀನಿ ಮತ್ತೆ. ಪ್ಲೀಸ್ ಯಾರ್ಯಾರೆಲ್ಲ ಹೊಸ್ದಾಗಿದ್ದೀರಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಸೋಮವಾರ ದಿನ ನೋಡ್ರಿ, ಸಾಲಿ ಸಾಲಿ ಸುಟ್ಟಿ, ಯಜಮಾನ್ರ ಡ್ಯೂಟಿ ಭೀ ಸುಟ್ಟಿ, ಹೆಂಗದ ತನ್ನ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ರಂಗೋಲಿ ಹಾಕಿ ನೋಡ್ರಿ, ಸಿಂಪಲ್ ಇಲ್ಲಿ ಕಾಣತಿರ್ಬೇಕು ನಿಮ್ಗೆ. ಬಟ್ ಇಲ್ಲಿ ನೋಡ್ರಿ, ಅವರೆಲ್ಲ ಮನೆ ಕಟ್ಟೋದ್ರ ಸಲ ಗಾಡಿ ತರೋದು ಮಾಡೋದ್ರಿಂದ ಇವೆಲ್ಲ ಖರಾಬ್ ಆಗೋಗ್ತದ್ರಿ ಅದರಿಂದ. ಅದಕ್ಕೆ ಇಲ್ಲಿ ರಂಗೋಲಿ ಹಾಕಿಲ್ಲ, ಸಿಂಪಲಾಗಿ ಇಲ್ಲಿ ಹಾಕಿ ನೋಡ್ರಿ. ಹಂಗೆ ಫೋಟೋ ತೆಗೀರಿ. ಸಿಂಪಲ್ ಇಲ್ಲಿ ರಂಗೋಲಿ ಹಾಕಿ ನೋಡ್ರಿ.
ಹ್ಞೂ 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 ತೋರಿಸು. ಹ್ಞೂ
ನನ್ನ ದಿನಚರಿ ಹೆಂಗದಿರ್ತದ ಅಂತ ಶೇರ್ ಮಾಡ್ಕೊತೀನಿ ರೀ ಇವತ್ತು. ಬರ್ರಿ, ಅಲ್ಲಿ ಯಜಮಾನ್ರ ಮನೆಯಾಗೆ ಇರ್ತಾರೆ ರೀ ಇವತ್ತು. ಆಚೆ ಕಡೆನೂ ರಂಗೋಲಿ ಹಾಕಿ ಬರ್ರಿ ತೋರಿಸ್ತೀನಿ. ಇಲ್ಲಿ ರಂಗೋಲಿ ಹಾಕಿರಲ್ರಿ ಆಚೆ ಕಡೆ. ಇಲ್ಲಿ ರಂಗೋಲಿ ಹಾಕಿ ನೋಡ್ರಿ ಸಿಂಪಲಾಗಿ.
ಹ್ಞೂ
ಬೆಳಗ್ಗೆ ಬೆಳಗ್ಗೆ ಜಲ್ದಿ ಹೇಳ್ಬೇಕು, ಇವತ್ತು ಲೇಟ್ ಆಗ್ಯದ್ರಿ, ಆರಾಮಿಲ್ಲ ಅಲ್ರಿ, ಹಂಗಾಗಿ ಲೇಟ್ ಆಗಿಬಿಟ್ಟದ. ಬರ್ರಿ ಮನೆಗೆ, ಮನೆ ಬರ್ರಿ, ಮನೆ. ನೋಡ್ರಿ ನೀರು ಕಾಸೇನ್ರಿ, ಇಷ್ಟೇ ಬೊಗಣೆ ನೀರು ಕಾಸ್ಕೋತೀನಿ ನೋಡ್ರಿ ಯಜಮಾನ್. ಸರಿ ಯಜಮಾನ್ರಿ ಎಲ್ಲತ್ತೀನಿ ಫ್ರೆಂಡ್ಸ್, ಇಷ್ಟೇ ಬೊಗಣೆಗೆ ನೀರು ಕಾಸ್ಕೋತೀನಿ ನೋಡ್ರಿ.
ರೊಕ್ಕ ಬಚತ್ ಮಾಡ್ತಾಳೆ ನನ್ನ ಹೆಂಡತಿ.
ಯಜಮಾನ್ರಿ ಗ್ಯಾಸ್ ಬಚತ್ ಮಾಡ್ಲಕ್ರಿ, ಎರಡು ಎರಡು ದಿನ ಗ್ಯಾಸ್ ಹೊಲಕ್ರಿ, ಇಲ್ಲಾಂದ್ರೆ ಮಕ್ಕಳು ಬೊಗಣೆ ನೀರು ಕಾಸ್ಕೊಂಡೆ ಅಂದ್ರೆ ಗ್ಯಾಸ್ ಮಕ್ಕಳು ಹೊತ್ತು ಅಂತೇಳಿ ಅಷ್ಟೇ ಬೊಗಣೆಗೆ ಕಾಸಿ ಅಷ್ಟೇ ಮೈ ತೊಕೊತೀವಿ ನೋಡ್ರಿ. ಬ್ಯಾಸಿಗಿಂದ ಥಂಡಿ ನೀರನ್ನ ಮೈ ತೊಕೊತೀವಿ. ಥಂಡ್ ಥಂಡಿ ನೀರು ಇಂಥ ಇಷ್ಟೇ ಬೇಕಾದ್ರೆ ನೀರು ತೊಕೊತೀವಿ ರೀ. ಇಂಥ ಎಣ್ಣೆ ಸಿಗ್ಲಿಕ್ಕೆ ಪುಣ್ಯ ಮಾಡಿರ್ಬೇಕು ರೀ ನೀವು, ಹೌದಲ್ರಿ ಫ್ರೆಂಡ್ಸ? ಇವಾಗ ಮೈ ತೊಕೊತೀನಿ, ಲೇಟ್ ಆಗ್ಯದ ಆಲ್ರೆಡಿ. ಹುಡುಗರು ಸುಟ್ಟಿ ಸುಟ್ಟಿ ಎದ್ದಿದ್ರ ಸಲಿಂದ ನಾನು ಸ್ವಲ್ಪ ಲೇಟ್ ಮಾಡಿ ಎದ್ದೀನಿ. ಇವಾಗ ಮೈ ತೊಕೊಂಡು ದೇವ್ರ ಪೂಜೆ ಮಾಡ್ಬೇಕ್ರಿ. ದೇವ್ರ ಪೂಜೆ ಮಾಡೋಣ ಕಂಪಲ್ಸರಿ ದೇವ್ರಿಗೆ ನಾಚಿರಿ ನಾನು ದೇವ್ರ ಪೂಜೆ ಮಾಡೋದ್ರಿ ಭಾಳ. ನೀ ಹೇಳ್ರಿ, ನೀ ಚಂದ ಹೇಳ್ತೀರಿ ದೇವ್ರ ಬಗ್ಗೆ. ಚಲೋ ದಿನಗಳು ಚಲೋ ಅನ್ನಿಸ್ತದ ದೇವ್ರ ಪೂಜೆ, ಹೌದಲ್ರಿ? ದೇವ್ರಿಗೆ ಹ್ಞೂ ದೇವ್ರಿಗೆ ನಾಚಿ ದೇವ್ರ ಪೂಜೆ ಮಾಡ್ತಿರ್ತೀವಲ್ರಿ ಬೆಳಿಗ್ಗೆ ಬೆಳಿಗ್ಗೆ, ಮೈಂಡ್ ಒಂದು ಸ್ವಲ್ಪ ಚಂದ ಇರ್ತದೆ ರೀ.
ಮೈಂಡ್ ಫ್ರೆಶ್ ಇರುತ್ತೆ.
ಅದಕ್ಕೆ ರೀ ಅಂದ್ರೆ
ಮುಂಜಾನೆ ಎದ್ದ ಬಳಕೆ ಫಸ್ಟ್ ದೇವ್ರ ಗಾನ ಕೇಳಬೇಕು.
ಹಾಂ
ಹ್ಞೂ ಮ ಏನು ಮಾಡಿದ್ರು ದೇವ್ರದಿಂದ ಶುರುವಾತ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು.
ಶುರುವಾತಿ ಮಾಡ್ಬೇಕ್ರಿ. ಅದ್ರಾಗ ಈ ಗಣಪತಿ ಕೂತಿದ್ರಿಂದ ಗಣಪತಿ ಸಾಂಗ್ ಹಚ್ಬೇಕು. ಟಿ ವಿ ಟಿ ವಿನ ನಿನ್ನೆ ಚಾಲು ಮಾಡಿವಲ್ರಿ, ಯಾವುದೋ ಕಾಶಿ ಹಚ್ಚಿರೇನ್ರಿ?
ಕಾಶಿ ವಿಶ್ವನಾಥ ಸ್ವಾಮಿ.
ಕಾಶಿ ವಿಶ್ವನಾಥ ಅಂತ ಸಾಂಗ್ ಹಚ್ಚ ನೋಡ್ರಿ. ನಮ್ಮ ಟಿ ವಿ ತೋರಿಸ್ರಿ, ಆರು ತಿಂಗಳ ಮೇಲೆ ನಮ್ಮ ಟಿ ವಿ ಫೋಟೋ ತೆಗೀರಿ. ಟಿ ವಿನ ಯೂಟ್ಯೂಬ್ ಸಲ ಅಂದ್ರೆ ಟಿ ವಿ ರೀಚಾರ್ಜ್ ಹೊಡೆದಿದ್ದಿಲ್ಲ ರೀ. ಇವಾಗ ಮೈ ತೊಗೊಂಬರ್ತೀನಿ ರೀ. ಮೈ ತೊಗೊಂಬಂದು ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಮೈ ತೊಗೊಂಬಂದು ಸಿಗ್ತೀನಿ.
ಬಾಯ್ ಬಾಯ್.
ಫೋಟೋ ತೆಗ್ದಿರಿ, ಮೈ ತೊಗೊಂಬರ್ತೀನಿ ಫ್ರೆಂಡ್ಸ್. ಮೈ ತೊಗೊಂಬಂದು ನೋಡ್ರಿ ರೀ, ಹಂಗೆ ಹೆಂಗಿದ್ದೀರಿ ರೀ?
ಬೇರೆನಲ್ಲಿ ಹಚ್ಕೋತಾಳ ಕರಿ ಮುದ್ದಕ್ಕೆ, ಅದಕ್ಕೆ ಬೆಳ್ಳ ಕಾಣಿಸ್ತಾಳ.
ಬಿಡ ತೆಗೀರಿ ಬಿಡ ತೆಗೀರಿ ಫ್ರೆಂಡ್ಸ್. ನಾ ಪೇರೆಲ್ಲ ಹಚ್ಕೋತೀನಿ. ಇದು ಒಂದು ಪೇರೆಲ್ಲ ಹಚ್ಕೊಳಕ,
ಕಣ್ ತೆರೆದು ನೋಡ ಜರ ಚಂದ. ಹಾಂ,
ಇದೊಂದು ಪೇರೆಲ್ಲ ಹಚ್ಕೊಳಕ್ಕೆ ಎಷ್ಟು ಬೈತಾರೆ ನೋಡ್ರಿ ಯಜಮಾನ್ರಿ. ಬರೀ ಪೇರೆಲ್ಲ ಹಚ್ಕೋತ ಹಚ್ಕೊಂಡ್ರೆ ನಾ ಯಾರ್ಯಾರೆಲ್ಲ ಅದು ಫೋನ್ಸ್ ಬರೀ ಹಚ್ಕೋತೀರಿ ಕಮೆಂಟ್ ಹಾಕ್ರಿ. ಯಜಮಾನ್ರು ನೋಡಿ ಬೈತಾರೆ ನಮ್ಮ ಪೇರೆಲ್ಲ ಹಚ್ಕೊಂಡ್ರೆ. ಹಚ್ಕೊಬಾರ್ದೆ ನೀವೇ ಹೇಳ್ರಿ ಫ್ರೆಂಡ್ಸ್. ನಾ
ದೇವ್ರು ಕೊಟ್ಟದ ಕಲರ್ ಬದಲಾಸಕ್ಕಾಗಲ್ಲ, ಗೊತ್ತದ?
ಗೊತ್ತಾಯ್ತು.
ಹ್ಞೂ,
ಏ ಭಾಳ ಅಪ್ಪ ಮಗಳದು ನೋಡ್ರಿ, ಬಿಡ್ತಾರೆ ಹಳಕ ಹೇಳಂದ್ರೆ
ಅದಕ್ಕೆ ಅದಕ್ಕೆ ಏನೂ ಹಚ್ಕೋಬೇಡದು ಮುಖಕ್ಕೆ.
ದೇವ್ರು ಕೊಟ್ಟದ್ದು ಹೋಗಲ್ ಬಿಡ್ರಿ ಅಂದ್ರೆ ಏನು ಬಿಡ್ಲಿಕ್ಕೆ ಬರ್ತದಂದ್ರೆ ಹಚ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬೆಳ್ಳಗಾದ್ನಿಲ್ರಿ ನೈ
ಭಾಳ ಬೆಳಗಾದ ನೋಡ್ರಿ.
ಮ್ಯಾಗಿದಿಷ್ಟು ಪೌಂಡ್ಸ್ ಪೌಡರ್.
ನೋಡ ಹೆಂಗ ಕಾಣಿಸ್ತಿ.
ಇವ್ರು ಸಾಲಿಗೆ ಹೋಗಲ್ಲ, ಇವ್ರು ಡ್ಯೂಟಿಗೆ ಹೋಗಲ್ಲ ತಿಟ್ಟು ಫ್ರೀ ಇದೀನಿ ರೀ ಫ್ರೆಂಡ್ಸ್ ನಾ. ಇಲ್ಲಾಂದ್ರೆ ಬೆಳಗ್ಗೆ ಬೆಳಗ್ಗೆ ಭಾಳ ಗಡ್ಬಡ್ನಾಗ ಇರ್ತೀನಿ ನೋಡ್ರಿ. ನೋಡ್ರಿ ಕಿವ್ಯಾನ್ ಸುದ್ದ ಹಾಕೊಂಡಿಲ್ಲ, ಹಾಗೆ ಗಡ್ಬಡ ಗಡ್ಬಡ. ಇದು ನಮ್ಮ ದೊಡ್ಡ ಮೇಕಪ್ ನೋಡ್ರಿ.
ಮೂರು ಬಟ್ಟ ಆ ವಿಭೂತಿ ಒಳಗ ಮಲ್ಲಯ್ಯ ಇರ್ತಾನ.
ಇವತ್ತಿ ಇವತ್ತಿ ಪಟ್ಟ ತಲೆ ಮ್ಯಾಗ ಜುಟ್ಟ.
ಇವತ್ತು ಪಟ್ಟ ತಲೆ ಮೇಲೆ ಚುಟ್ಟ.
ಪೂಜೆ ಮಾಡ್ಕೊತೀನಿ ರೀ, ಪೂಜೆ ಪೂಜೆ ಮಾಡ್ಬೇಕ್ರಿ.
ಇವತ್ತು ಪಟ್ಟ ಮತ್ತ.
ಕುಂಕುಮ ಹಚ್ಕೋಬೇಕಲ್ರಿ, ಈಗ ಕಾಣಿಸಲ್ಲ. ನಮ್ಮ ಮನ್ಯಾಗ ಕನ್ನಡಿ ಇಟ್ಟಿಲ್ರಿ ಫ್ರೆಂಡ್ಸ್. ಯಾಕಂದ್ರ ತರಾನ ಹೊಡಿತಾರೆ ತರಾನ ಹೊಡಿತಾರೆ ತರಾನ ಹೊಡಿತಾರೆ ಪರಗಳಕ್ಕೆ. ಕನ್ನಡಿನೇ ಇಟ್ಟಿಲ್ರಿ ನಮ್ಮ ಮನ್ಯಾನ. ಇವ್ರು ಪರಗಳ ಕಾಲಾಗ್ರಿ ಏನು ಯಜಮಾನ್ರಿ. ಅವ್ರ ಪೂಜೆ ಅಂತ ಕಂಪ್ಲೀಟ್ ಆಯ್ತು ನೋಡ್ರಿ, ಸಿಂಪಲ್ ಆಗಿ. ಇದೇನು ಇಲ್ಲಿ ತೋರಿಸ್ರಿ ಸನಿ. ಇದು ಇದು ಒಂದು ಮಣಿ ಅದ ರೀ. ಅದು ಇಲ್ಲಿ ಜಗಲಿ ಮ್ಯಾಗ ರಾಘವೇಂದ್ರ ರಾಯ ಫೋಟೋ ಅದು ಹಿಂಗೆ ಇಡಬಾರ್ದ್ರಿ. ಅಯ್ಯಪ್ಪ ಸ್ವಾಮಿ ಫೋಟೋ ಸಾಲಲಾಗ್ಯದ, ಹಿಂಗೆ ಇಡಬಾರ್ದಂತ. ಮತ್ತು ಇದೂನು ಹಿಂಗೆ ಕುಂದಿರ್ತದ್ರಿ, ಹಂಗೆ ಇಡಬಾರ್ದು. ಇನ್ನೊಂದು ಮಣಿ ತರ್ಬೇಕ್ರಿ, ಗಣಪತಿ ಕೊಟ್ಟಾನ ತರದಾಗಲ್ಲ ಅನ್ಕತನ. ಅದಕ್ಕಾಗಿ ಇದ್ರ ಅಯ್ಯಪ್ಪ ಸ್ವಾಮಿ ಫೋಟೋ ಮ್ಯಾಗೆ ಇಲ್ಲ ಅಂತ ಮ್ಯಾಗೆ ಇಟ್ಟಿದ್ರಿ. ಇದು ನೋಡ್ರಿ ರಾಘವೇಂದ್ರ ರಾಯ ಫೋಟೋ ಚ ಜಾಗ ಸಾಲಾರ್ ಬಟ್ಟಿಗೆ ಇದೊಂದು ಮಣಿ ಇಟ್ಟು ಪೂಜೆ ಮಾಡತ್ತಂದ್ರೆ ಎಷ್ಟು ಏನಂತಾರೆ ಆಡಂಬರದಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ರಿ, ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು. ಹಂಗಾಗಿ ಬಡ್ರ ಮನೆಗೆ ದೇವ್ರು ಇರ್ತಾರಂತ್ರಿ ಫ್ರೆಂಡ್ಸ, ಶ್ರೀಮಂತರ ಮನೆಗೆ ಇರ್ತಾರಂತ ಹಂಗಲ್ಲ, ಅವ್ರು ಆಡಂಬರಕ್ಕಾಗಿ ಮಾಡ್ತಾರೆ ಅವರು. ನಾವು ಆ ರೀತಿ ಅಲ್ರಿ. ಇದು ಯಾಕೆ ಇದ್ರಲ್ಲಕ್ ಮಣಿ ಮ್ಯಾಗೆ ಇಟ್ಟು ಪೂಜೆ ಮಾಡಿದ್ರೆ ಅಂತೇಳಿ ರಾಘವೇಂದ್ರ ರಾಯರ ಮಣಿ ಮ್ಯಾಗೆ ಇಟ್ಟು ಪೂಜೆ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಪೂಜೆ ಆಗ್ಯದ.
ಫ್ರೆಂಡ್ಸ್, ಇಲ್ಲಿ ತುಳಸಿ ಇತ್ತು, ತುಳಸಿ ಹೋಗ್ಯದ್ರಿ ಅದು. ತುಳಸಿ ಇತ್ತು, ಮಳೆ ಗಿಳಿ ಬಂದೆಲ್ಲ ಹೋಗ್ಬಿಟ್ಟದ. ಮತ್ತೆ ಹಚ್ತೀನಿ ರೀ. ತುಳಸಿ ಹೋಗ್ಬಾರ್ದು, ಹೋಗ್ಯದ. ಇಲ್ಲಿ ಟೇಬಲ್ ಇತ್ತಲ್ಲ ದುಕಾನ್ದು, ಕೊಟ್ಟಿವ್ರಿ. ಅವರು ಗಣಪತಿ ಕುಂದಿರ್ಸ್ತಾರಂತ ಟೇಬಲ್ ಮತ್ತೆ ಅವ್ರದ್ದು ಟೇಬಲ್ ಕೇಳ್ಯಾರ, ಕೊಟ್ಟಿವಿ. ಇದ್ರಾಗ ಅಡ್ಜಸ್ಟ್ ಮಾಡ್ಕೊಂಡಿವ್ರಿ ದುಕಾನ. ಬರ್ರಿ.
ಬಿಡು.
ಓಕೆ ಫ್ರೆಂಡ್ಸ, ಪೂಜೆ ಮಾಡ್ಕೋಬೇಕು.
ಪಪ್ಪರಿ.
ಪೂಜೆ ಮಾಡ್ಕೊಂಡಾದ್ಮ್ಯಾಗ ಸಿಗ್ತೀನಿ ರೀ ಮತ್ತೆ.
ತಗೊಂಬಾರೋ.
ಫ್ರೆಂಡ್ಸ್, ನಂದಂತೂ ದೇವ್ರ ಪೂಜೆ ಆಗ್ಯದ. ಇವ್ರು ನೋಡ್ರಿ ಹ್ಯಾಂಗೆ ದಿಂಗಾಣ ಹಾಕ್ಲಿಕತ್ತಾರ.
ಇವೆಲ್ಲ ಹಿಂಗ ಹತ್ಕೊಂಡು ತಿರ್ಗಾಡ್ಬಿಡೋದು. ಶಾಣೆ ಏನು ಇರ್ತಿದ್ದಿ
ಏ ಹಾಸಿಗೆ ತೆಗಿತೇನ.
ಇವತ್ತು ಆಯ್ತು, ಇವತ್ತು ಸುಟ್ಟಿದಂತ ಇಷ್ಟೆಲ್ಲ ಲೇಟ್ ಆಗ್ಯದ ನೋಡ್ರಿ. ಇಲ್ಲ ಅಂದ್ರೆ ಇವ್ರಿಗೆ ಇಟ್ಟು ಲೇಟ್ ಮಾಡಿಕೊಡಲ್ಲ, ದಿನ ಜಲ್ದಿ ಹೇಳ್ತಾರ. ಹೌದಿಲ್ಲ ಪಿಲು?
ಮಾತಾಡ್ತ ನೋಡಚ್ಚಿ.
ಜಲ್ಲಿ.
ಏ ವಿಜ್ಜು, ಹಾ ಏನು?
ವಿಜು ಬಾಲೆ ಯಾರದ?
ಸಾತ ಕೇಳ್ತೇನು.
ಬಾಲೆ ಯಾರ? ಬಾಲೆ ಅವ ಬಾಲೆ. ನೀ ಏನಿದಿ?
ನೀ ಏನಿದಿ?
ನೀ ಏನಿದಿ?
ಇವಾಗ ನೋಡ್ರಿ, ಇದು ಇದು ಕರಿ ಮಾರಿದ ರೀ, ಕರಿ ಮಾರಿದು, ಕರಿ ಮಾರಿದಿದ್ನಿ.
ನೀ ಏನಿದಿ? ಏ ವಿಜ್ಜು ಏನತ್ತವ? ನೀ ವಿಜ್ಜು ಇದ್ದಿ? ವಿಜ್ಜು ಇದೇನು ಕರೆ? ಫ್ರೆಂಡ್ಸ್ ನೋಡ್ರಿ, ನಮ್ಮ ವಿಜ್ಜು ಹಾಲು ತಿಕ್ಕೊಳಕ್ ಹೋಗಿ ಉದ್ಬತ್ತಿಗೆ ಮುಟ್ಟ್ಯಾನ, ಕೈ ಸುಟ್ಟದ ನೋಡ್ರಿ ಪಾಪ ಕೂಸಿದು.
ನೋಡ್ರಿ, ಮುಂಜೆ ಮುಂಜಾನೆ ಕೈ ಸುಟ್ಟದ ನೋಡ್ರಿ ಫ್ರೆಂಡ್ಸ. ಬರೀ ಇದೇ ಆಯ್ತು ನೋಡ್ರಪ್ಪ, ನಮಗಂತೂ ಸಾಕಾಗ್ಯದ ನಮ್ಮ ಇಜ್ಜು ಕಾಲ. ಕ್ಲಿಯರ್ ತೋರ್ಸ್ ಕೊಡ್ತೀವಿ ಒಂದು ಹ್ಯಾಂಗೋ ವಿಜ್ಜು. ಅದು ಊದ್ಬತ್ತಿ ಹಚ್ಚಿನಲ್ರಿ ಫ್ರೆಂಡ್ಸ್, ಅಲ್ಲಿ ಹೋಗ ಹಿಡಿದು ಬಿಟ್ಟ ನೋಡ್ರಿ. ಹೋಗಳಂಗೆ ಇದು ಮಾಡಿಬಿಟ್ಟಾನ, ಹತ್ತು ಬಿಟ್ಟ ನೋಡ್ರಿ ಭಾಳ.
ಅದು ಒಳ್ಳೆತದ.
ಇದು ಹಚ್ಚಿನ್ರಿ, ಬರ್ನಲ್ ಹಚ್ಚಿನಿ, ಆದ್ರೂ ತ್ರಾಸ ಅಲ್ಲಕತ್ತದ ಅವನಿಗೆ. ಏನಾರ ಮಾಡ್ಕೊತ ನೋಡ್ರಪ್ಪ ಪಾರ್ಗಳು. ಇನ್ನು ಏನು ಕೆಲ್ಸಕ್ಕೆ ಹೋಗ್ಬೇಕಂತಂದ ಹಿಂಗೆ ಮಾಡ್ಕೊಂಡು ಕೂತಾರ. ಮೈ ತೊಳೆದಿನ್ರಿ ಇವ್ರಿಗೆ. ಈ ಕಡೆ ಬಾ, ಈ ಕಡೆ ಮೇಕಪ್ ಮಾಡ್ಲಿ ನಿಂಗ. ನೀ ನಾನೇ ಕೆಲ್ಸಕ್ಕೆ ಹೋಗಲ್ಲ, ಸೀರೆ ಬೇಡ.
ಚಡ್ಡಿ ಚಡ್ಡಿ ಚಡ್ಡಿ.
ಇವ್ರಿಗೆ ತಯಾರು ಮಾಡಿ ಕೆಲ್ಸಕ್ಕೆ ಹೋಗ್ತೀನಿ ರೀ. ನಾನು ಅಡ್ಗೆ ಮಾಡಿಲ್ರಿ ಇವತ್ತು, ಸುಟ್ಟಿ ಅದಲ್ರಿ ಫ್ರೆಂಡ್ಸ. ಬಂದ್ಮ್ಯಾಗ ಮಾಡ್ತೀನಿ ರೀ, ಕೆಲ್ಸದಿಂದ ಬಂದ್ಮ್ಯಾಗ ಮಾಡ್ತೀನಿ ರೀ. ಸುಟ್ಟಿ ಇರೋದ್ರಿಂದ ಮಾಡಿ ಹೋಗಲ್ಲ, ಇಲ್ಲ ಅಂದ್ರೆ ಅಡ್ಗೆ ಮಾಡಿನೇ ಹೋಗ್ತೀವಿ ಕೆಲ್ಸಿಗೆ. ನಂಗೆ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಗ್ತದ. ಬರ್ನ ಅಂತಾರೆ ಬರತ್ತಾನೆ ಯಜಮಾನ್ರು ಏನಾರ ಮಾಡ್ಕೊಂಡು ತಿಂತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ಲಾರ್ದೇನೆ ಹೋಗ್ತೀನಿ. ನಾ ಚಾ ಕುಡ್ದೀನಿ ಈಗ. ಯಾವಲ್ಲಿ ದೀಪತ್ತಿ ತೊಂಬ. ಹ್ಞೂ, ಗಪ್ ಕೈ ಸುಟ್ಟದ. ಅಯ್ಯವ್ವ, ಎಲ್ಲ ನಾವು ವಿಜ್ಜುಗೆ ಆತ ನೋಡ್ರಿ, ಭಾಳ ತ್ರಾಸ ಆತ ನಾವು ವಿಜ್ಜುಗಿಲ್ಲಪ್ಪ. ಕೈ ಸುಟ್ಟದಲ್ಲಿ ನನ್ನ ಬಂಗಾರಿಗೆ ಅದು ಭಾಳ ತ್ರಾಸ ಆಗ್ತದ್ರಿ ಫ್ರೆಂಡ್ಸ್, ಕೈ ಸುಟ್ಟದ. ಈಗ ಪೂರಾ ಬರ್ನಲ್ ಹಚ್ಚಿನ್ರಿ ಅಂದ್ರೆ ಯಾಕೆ ಒಬ್ಬದಲ್ರಿ
ಹೋಗುತ್ತದ.
ಇವತ್ತಿ
ಕಲ್ಯಾಣ.
ಜಜ್ಜಿ ಬಪ್ಪ ಶೋಭಾ ಮಾಡಿ ಗಣಪತಿ ಬಪ್ಪಾಗ ಕಮ್ಮಿ ಆಗ್ತದೆ ಜಿ ನೋಡು. ಓ ಓ ಜಿಜಿ ಬಪ್ಪ ಶೋಭಾ ಮಾಡ್ಬಾ, ಕಮ್ಮಿ ಆಗ್ತದೆ ಜಲ್ದಿ. ಮಾಡ್ಬಾರ್ದು, ಹೋಗು ಹೋಗು. ಯಾರು ಬಾರೋ. ಇನ್ನು ತಯಾರು ಮಾಡ್ತೀನಿ. ಪಿಲ್ಲಿದೇನು ಟೆನ್ಷನ್ ಇಲ್ಲ, ಅಕ್ಕಿಂದಕ್ಕಿ ಮಾಡ್ಕೊತಾಳ. ಇಲ್ಲಿ ಮಾಡಿ ಹೋಗಿ ಬಿಟ್ಟು ಹೋದ್ನಂದ್ರೆ ಆಡ್ತಾರೆ, ಇಲ್ಲ ಅಂದ್ರೆ ಇವರು ಬೂರ್ಸ್ ಮೇಯ್ತು ಅಂತ ತಿರ್ಗಾಡ್ತಾರೆ ಎಲ್ಲ ಕಡೆ. ಅದಕ್ಕೆ ಹತ್ತಟ್ಟಿಗೆ ಮಾಡಿಬಿಟ್ಟು ಹೋದಂದ್ರೆ ಆಯಿತು.
ಪೌಡ್ರ್ ಹೆಚ್ಚಿಗೆ ತೊಗೊಂಡಾಳ, ಹಿಂಗೆ ಚಟ್ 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 ಕೈ ಜಾಡ್ತಾಳ ಕಲಾಸ್ ಎಲ್ಲ ಪೌಡ್ರ್ ಕೆಳಗೆ. ನಮ್ಮ ರೊಕ್ಕ ವೇಸ್ಟ್.
ರೊಕ್ಕ ಎಷ್ಟು ಭಾಳ ಬುಡ್ಬುಡ್ ಸಾಕ್ತ ಮಾರಿ.
ಹ್ಞೂ, ಮತ್ತೇನದ?
ನೀನು ಇಕ್ಕೋ, ನೀನು ಮಾಡ್ಕೊ, ನಂಗೆ ಗೊತ್ತಿಲ್ಲ. ನಾನು ಇನ್ನೂ ತಲೆದು ಇಕ್ಕೋಬೇಕ್ರಿ ಫ್ರೆಂಡ್ಸ್. ಇಕ್ಕೋತೀನಿ ನಾನು, ಇಕ್ಕೊಂಡು ಹೋಗ್ಬರ್ತೀನಿ.
ಚಡಿ ಕದು.
ಹಾಕೋನಿ ಬರ್ಬೇಡ, ಹಾಕೋ, ಇದೆ ಹಾಕೋ. ಫ್ರೆಂಡ್ಸ್, ಏನೋ ತಯಾರಾಗಿಲ್ಲ. ಇಷ್ಟು ತಲೆಗಿಲಿ ಬಿಚ್ಚಿ ನೋಡಿ, ತಲೆಗಿಲಿ ಇಕ್ಕೊಂಡು ಬಟ್ಟೆ ಗಿಟ್ಟೆ ಹಾಕೊಂಡು ಹೋಗಿ ಬರ್ತೀನಿ. ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ದೇವ್ರಲ್ಲಿ ಬೇಡ್ಕೊಳ್ಳೋದು ಏನಂತಂದ್ರೆ, ಒಂದೇ ರೀ ಆಸೆ ಅಂತ ಎಲ್ಲರಿಗೂ ಇರ್ತದೆ ರೀ. ಬಟ್ ನಮಗೂ ಮಕ್ಕಳ ಆಸೆಗಳು ಹಿಂಗೆ ಇರ್ಬೇಕಂತೇಳಿ. ಆದ್ರೂ ಈ ಆಸೆ ಅದ ನೋಡ್ರಿ. ಬಟ್ ಏನು ಕೆಳಗಿಂದ ಅಂದ್ರೆ ರೋಡ್ ಮ್ಯಾಗ ಒಂದಿಷ್ಟು ಜನ ಕೂತಿರ್ತಾರೆ ನೋಡ್ರಿ ಬಡವರು, ಅವ್ರಿಗೆ ನೋಡಿ ಅದು ಆಸೆನೇ ಏನೋ ಇಲ್ಲ ಅಂತ ಅಂದ್ರೆ ಬಿಟ್ಟೇ ಬಿಡೋದ ಆಗ್ಬಿಡ್ತದ್ರಿ. ಯಾಕಂದ್ರೆ ಅವ್ರು ನೋಡಿದ್ರೆ ಒಂದು ಒಂದು ಟೈಮಿಗೆ ನಾವು ಬೆಟರ್ ಅನ್ನಿಸ್ಬೇಕು ರೀ. ಮ್ಯಾಗ ನಮ್ಗೆ ಆಸೆ ಆಸೆ ಅನ್ನಿಸ್ತದೆ, ಒಳಗೆ ಒಂದೊಂದು ಸಲ ಅವ್ರು ನೋಡೋರು ನಾವೇ ಒಂದು ಸಲ ಬೆಟರ್ ಅನ್ನಿಸ್ಬೇಕು. ಮ್ಯಾ ಯಾವಾಗ ಭೀ ಮ್ಯಾಗಿನವ್ರಿಗೆ ನೋಡ್ಬಾರ್ದಂತ, ಕೆಳಗಿನವ್ರಿಗೆ ನೋಡಿ ಜಗಾಸ್ಬೇಕು ರೀ. ಜೀವನ ಮಾಡಬೇಕು, ಮ್ಯಾಗಿನವ್ರಿಗೆ ನೋಡಿ ಜೀವನ ಮಾಡ್ಬಾರ್ದಂತ. ಮ್ಯಾಗಿನವ್ರಿಗೆ ನೋಡಿ ನಾವು ಅವ್ರ ಥರ ಅಂದ್ರೆ ಶ್ರೀಮಂತ್ರಿಗೆ ನೋಡಿ ನಾವು ಜೀವನ ಮಾಡ್ಲಿಕ್ಕೆ ಹೋದ್ರೆ ನಾವು ಶ್ರೀಮಂತ್ರನೂ ಆಗಲ್ಲ ರೀ, ಬಡವರು ಈಗ ಇದ್ದಿದ್ದನ್ನು ಪೂರಾ ಬಡವರು ಬರ್ತೀವಿ ರೀ ಯಾವ ಸ್ಟೇಜಿಗೆ ಆಗ್ತದ. ಹಂಗೆ ಶ್ರೀಮಂತ್ರು ನೋಡಿ ಜೀವನ ಮಾಡೋದಲ್ರಿ, ನಮ್ಕಿನ್ನ ಕೆಳಗೆ ಬಡವರು ನೋಡಿ ಜೀವನ ಮಾ ಜೀವನ ಮಾಡ್ಬೇಕು ರೀ. ಹಂಗಾಗಿ ಕೆಳಗಿನವ್ರಿಗೆ ನೋಡಿನೇ ಮಾಡ್ಬೇಕು ರೀ. ಅವ್ರು ನೋಡಿದ್ರೆ ಎಷ್ಟು ಒಂದು ಎಲ್ಲ ಅದ ನಮ್ಗೆ ಉಳ್ಳಕ್ಕೆ ತಿನ್ಲಕ್ಕೆ ಅದ, ದುಡಿತೀವಿ ಉಣ್ತೀವಿ. ಬಟ್ ಅದು ಒಬ್ಬೊಬ್ರಿಗೆ ಅದು ಅನ್ನನೂ ಸಿಗ ಸಿಗುತ್ತಿರಲ್ರಿ. ಅವ್ರು ನೋಡಿದ್ರೆ ಒಂದ್ಸಲ ನಮ್ಮದೇ ಬೆಟ್ರ್ ಅನ್ನಿಸ್ತದ. ಅದಕ್ಕೆ ಮನಸ್ಸಿನಾಗ ಅನ್ಕೋಬೇಕ್ರಿ ಅಷ್ಟೇ. ಏನಾದರೂ ದೊಡ್ಡದು ಆಸೆ ಇದ್ರೆ ಅಂಥದ್ದು ನೆನಪು ನೆನಪು ಮಾಡ್ಕೋಬೇಕ್ರಿ.
ಅದಕ್ಕೆ ಹೇಳೋದು, ನಂಗೆ ಅದು ಬೇಕು ಇದು ಬೇಕು, ಅದು ಬೇಕು ಇದು ಬೇಕು ಮುಂಜಾನೆ ಚಂತನ.
ಆಸೆ ಅನ್ನೋದು ಗೊತ್ತದನ್ರಿ?
ಆಟ ಆಸೆ ಮಾಡಬಾರ್ದು.
ಇಲ್ಲ ಅಂದ್ರೂ ಅದಕ್ಕೆ ರೀ, ಅದು ಕೆಳಗಿನವ್ರಿಗೆ ನೋಡಿದ್ರೆ ಅಷ್ಟು ನಮಗೆ ಆಸೆ ಅನ್ನೋದು ಏನಂತೇಳಿ ಇದು ಆಗ್ಬಿಡ್ತದ್ರಿ. ದೇವ್ರೊಳಗೆ ಬೇಡ್ಕೊಳ್ಳೋದು ಒಂದೇ ರೀ, ನಮ್ಗೆ ದೇವ್ರು ಎಲ್ಲ ಕೊಟ್ಟಾನ್ರಿ, ನಮಗೆ ಕೊಡು ಅಂತ ನಾ ಏನು ಕೇಳಲ್ಲ ರೀ. ನಾವು ಎಷ್ಟು ಕೆಲಸ ಮಾಡ್ತೀವಿ ನೋಡ್ರಿ, ಅಷ್ಟು ದೇವ್ರು ಕೊಟ್ಟೆ ಕೊಡ್ತಾನೆ ನಮ್ಗೆ. ಇದೇ ಅಂತ ಬೇಡ್ಕೊಳ್ಳೋ. ಬಟ್ ಅದಕ್ಕೆ ಏನು ಬಡವ್ರು ಇರ್ತಾರೆ ನೋಡ್ರಿ, ಕೆಳಗೆ ಅನ್ನ ಇಲ್ಲದೆ ಇರೋರು ಇರ್ತಾರೆ ನೋಡ್ರಿ, ಅವ್ರಿಗೆ ನಮ್ಮ ಕಡೆದು ಒಂದು ತುತ್ತು ಅನ್ನ ಕೊಡಪ್ಪ ದೇವ್ರಿಗೆ ಅಂತೇಳಿ ಬೇಡ್ಕೊಳ್ಳೋದ್ರಿ. ನಮ್ಮ ಕೈಲೇ ಕೊಡ ಕೊಡೋಷ್ಟಾದ್ರೆ ಕೊಡ್ತೀವಿ ನಾವು, ದಾನ ಧರ್ಮ ಮಾಡ್ಬೇಕನ್ನೋದದ ಅಷ್ಟೊಂದಿಲ್ಲ. ನಮ್ಮ ಕೈಲೇ ಆಟಣೆ ಕೊಡೋದಿದ್ರೆ ಆಟಣೆನೂ ಕೊಡ್ತೀವಿ ರೀ. ಎಷ್ಟು ಒಂದು ರೂಪಾಯಿ ಕೊಡೋದ್ರೆ ಒಂದು ರೂಪಾಯಿ ಕೊಡ್ತೀವಿ. ನಮ್ಮ ಕೈ ಇದ್ದಷ್ಟು ಇವಾಗ ದಾನ ಮಾಡ್ತೀವಿ, ನಮ್ಗೆ ದೇವ್ರು ಇನ್ನೂ ಕೊಡಲಿ. ಅದ್ರಾಗನು ದಾನ ಮಾಡ್ಬೇಕನ್ನೋದೇ ಜಾಸ್ತಿ ಅದ ರೀ. ನಮ್ಮ ಕೈ ನಮ್ಮ ಕೈ ನಮ್ಮ ಕೈಲೇ ಕೊಡ್ಲಿಕ್ಕೆ ಹಚ್ಚಿಲ್ಲ ಅಂದ್ರೆ ಹೆಂಗಾರ ಅಲ್ಲಿ ಅಂಥವ್ರಿಗೆ ಎಷ್ಟು ಒಂದು ತುತ್ತು ಅನ್ನ ಸಿಗಲಿ ಅಂತೇಳಿ ಬೇಡ್ಕೊತಿದ್ದೇವೆ ದೇವರಿಗೆ. ಅದಾದ್ಮೇಲೆ ನಮ್ಗೆ ಬೇಡ್ಕೊಳ್ಳೋದು ರೀ. ಅಷ್ಟು ದೇವ್ರ ಅಂಥವ್ರಿಗೆ ಅಂಥವ್ರಿಗೆ ಒಳ್ಳೇದ, ಅಂಥವ್ರಿಗೆಲ್ಲ ಒಂದು ತುತ್ತು ಅನ್ನ ಕೊಡು, ಆಮೇಲೆ ನಮಗೆಲ್ಲ ಕೈ ಹಿಡಿಯಪ್ಪ ಅಂತೇಳಿ ಅನ್ನೋದು ರೀ. ಎಲ್ಲ ಚಲೋ ಅದ ರೀ. ದುಡ್ಕೊ ದುಡಿಬೇಕು ಉಣ್ಬೇಕಷ್ಟೇ. ಅದಕ್ಕಾಗಿಯೇ ಕೆಳಗಿನವ್ರಿಗೆ ನೋಡಿ ಜೀನ ಜಗಾಸ್ಬೇಕ್ರಿ ಮ್ಯಾಗಿನವರಿಗೆಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಇವಾಗ ನಾ ಮಾತಾಡಿದ್ನ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಾ ಕೆಲ್ಸಕ್ಕೆ ಹೋಗ್ತೀನಿ, ಮಾತಾಡ್ಕೊ ಕೂತ್ರೆ ಲೇಟ್ ಆಗಿಬಿಡ್ತದೆ ಈಗ. ಯಜಮಾನ್ರು ಒಬ್ರು ಇರ್ತಾರೆ ಇಲ್ಲಿ, ಬದಿಗೆ ಹೋಗ್ಬರ್ತೀನ.
ಹೋಗು ಹೋಗು.
ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. I ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ. Bye friends, good morning friends. ಇವಾಗ ಎಂಟು ಇನ್ನೂ ಎಂಟು ಗಂಟೆ ಆಗಿಲ್ಲ ರೀ, ಪೌಣೆ ಆಟ ಆಗ್ಯದ. ಎಂಟಕ್ಕೆ ಇಪ್ಪತ್ತು ನಿಮಿಷ ಕಮ್ಮದ.
ಬರ್ಲಿ ಅಯ್ಯಪ್ಪ ಸ್ವಾಮಿ ಹೋಗೋಣ ಅಂದ್ರೆ.
ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ರೀ, ಕೆಲ್ಸಿಗೆ ಹೋಗ್ಬರ್ತೀನಿ.